ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನೆನ್ನೆ ಗ್ರೋಸರಿ ತೊಗೋರಕ್ಕೆ ಹೋಗಿದ್ದು, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಗೊತ್ತು, ನನಗೇನೋ ಒಂಥರ ಶೈ ಫೀಲ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಅಲ್ಲೆಲ್ಲ ವೀಡಿಯೋ ತೆಗ್ದಿಲ್ಲ. ಆದರೂ ಸ್ವಲ್ಪ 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 ತೆಗ್ದಿದ್ದೀನಿ, ಬಟ್ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಮಾಡ್ತೀನಿ ನೋಡಿ. ಮತ್ತು ನಾನು ಎರಡು ತಿಂಗ್ಳಿಗೆ ಆಗೋಷ್ಟು ಒಟ್ಟಿಗೆ ಗ್ರೋಸರಿ ತಂದಿದ್ದೀನಿ. ಯಾಕೆ ಅಂದರೆ ಆಫರ್ಸ್ ಬಿಟ್ಟಿದ್ರು ಹಬ್ಬಕ್ಕೆ, ತುಂಬಾ ಆಫರ್ಸ್ ಬಿಟ್ಟಿದ್ರು. ಸ್ವಲ್ಪ ರೇಟು ತುಂಬಾ ಕಡಿಮೆ ಆಯಿತು, ಸ್ವಲ್ಪ ಏನಿಲ್ಲ ತುಂಬಾ ಕಡಿಮೆ ಆಯಿತು. ಅದಕ್ಕೋಸ್ಕರ ಯಾಕೆ ಒನ್ ಟು ಡಬ್ಬಲ್ ತೊಗೊಂಡೆ ಅಂದರೆ, ಏನೇ ತೊಗೊಂಡ್ರು ನಾನು ಅರ್ಧ ಕಾಳುಗಳು ಅದೆಲ್ಲ ತೊಗೊಂಡ್ರೆ ನಾನು ಅರ್ಧ ಅರ್ಧ ಕೆ ಜಿ ತೊಗೋತಾ ಇದ್ದೆ. ಅದೆಲ್ಲ ಖಾಲಿಯಾಗೋಗಿದೆ ಅಷ್ಟು ಬೇಗ. ಆಫರು ಆಲ್ರೆಡಿ ಮೂರು ದಿನದಿಂದ ಸ್ಟಾರ್ಟ್ ಆಗಿದೆಯಂತೆ, ನಮಗೆ ಗೊತ್ತಿರಲಿಲ್ಲ, ನಿನ್ನೆನೇ ಗೊತ್ತಾಗಿದ್ದು. ಗೊತ್ತಾದ್ಮೇಲೆ ಹೋಗಿ ನೋಡೋದಾ ಅಂದ್ಕೊಂಡು ಹೋಗಿದ್ದು. ಹಿಂಗೂ ಗ್ರೋಸರಿ ತರಬೇಕಾಗಿತ್ತು, ಮನೇಲಿ ಎಲ್ಲ ಖಾಲಿಯಾಗಿತ್ತು. ಆ ಥರದಂತ ಹೋಗಿದ್ದೆ. ಹೋದ್ಮೇಲೆ ಎಲ್ಲ ಕಡಿಮೆನೇ ಇತ್ತು, ಪರವಾಗಿಲ್ಲ ತೊಗೋಬೋದು ಅಂದ್ಕೊಂಡು ತೊಗೊಂಡು ಅರ್ಧ ಕೆ ಜಿ ಪ್ಯಾಕೆಟ್ಸ್ ಎಲ್ಲ ತುಂಬಾ ಅರ್ಧ ಅರ್ಧ ಕೆ ಜಿ ನನಗೆ ಮಂತ್ಲಿ ಬಜೆಟ್ಗೆ ಅರ್ಧ ಕೆ ಜಿನೇ ಸಾಕು. ನಮಗೆ ನಾಲ್ಕು ಜನ ಇರೋದು ನಾವು, ಅರ್ಧ ಕೆ ಜಿನೇ ಸಾಕು. ಖಾಲಿ ಆಗಿತ್ತು. ಇನ್ನೇನು ಮಾಡೋದ, ಬರೋದು ಬಂದಿದ್ದೀವಿ ಅಂತ ಒಂದೊಂದು ಕೆ ಜಿನೇ ತೊಗೊಂಡು. ಹಾಗಾಗಿ ಎರಡು ತಿಂಗಳಿಗೆ ನಮಗೆ ಅಷ್ಟು ಗ್ರೋಸರಿ ಬೇಕಾಗಲ್ಲ. ಬನ್ನಿ ಏನೆಲ್ಲ ತಂದಿದ್ದೀನಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಏನು ಇಷ್ಟೊಂದು ಗ್ರೋಸರಿ ಒಂದೇ ತಿಂಗಳಿಗೆ ಅಂತ ತರಲ್ಲ ನಾವು, ಒಂದಿಷ್ಟು ಯಾವುದು ನಮಗೆ ಬೇಕು ಅನಿಸಿದ್ದು ತೊಗೊಂಡು ಬಂದಿರ್ತೀನಿ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಪದೇ ಪದೇ ಅಂಗಡಿಗೆ ಕಳಿಸಲ್ಲ ನಮಗೆ, ಒಟ್ಟಿಗೆ ತಂದು ಹಾಕ್ಬಿಟ್ರೆ ಅದು ಎರಡು ತಿಂಗಳವರೆಗೂ ಬರಬೇಕು. ಒಂದೊಂದು ತಿಂಗಳು ಒಂದು ತಿಂಗಳಿಗೆ ಖಾಲಿ ಆದರೂ ಕೂಡ ತಂದು ಕೊಡ್ತಾರೆ. ಅಂದರೆ ಎರಡು ತಿಂಗಳಿಗೆ ತರೋದು ನಾವು, ಒಂದೇ ಒಂದು ತಿಂಗಳಿಗೆ ಏನಲ್ಲ. ಅದಕ್ಕೋಸ್ಕರ ಇದು ಬಾದಾಮ್ ಪೌಡ್ರ್ ತಂದಿದ್ದೀನಿ. ಮತ್ತು ಇದು ಬಾಸುಮತಿ ರೈಸು, ಬಿರಿಯಾನಿಗಂತೂ ಇದು ನಮಗೆ ಬೇಕೇಬೇಕು, ತುಂಬ ಚೆನ್ನಾಗಿರುತ್ತೆ. ಬಂದು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಬೇಕೇಬೇಕಲ್ಲ, ಪೂರಿ ಗಿರಿ ಏನಾದರೂ ಮಾಡಿದ್ರೆ ಬೇಕೇಬೇಕು, ಅದು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಗೋಧಿ ಹಿಟ್ಟು, ಎರಡು ಗೋಧಿ ಹಿಟ್ಟು, ಒಂದು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ತುಪ್ಪ ಒಂದು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ, ಸಾಕು ಇಷ್ಟೇ ನಮಗೆ. ಹುಣಸೆಹಣ್ಣು ಕೂಡ, ರವೆ, ಮತ್ತು ಕಾಳು ಇದೆಲ್ಲ ನೋಡಿ ಒಂದೊಂದು ಕೆ ಜಿ ತೊಗೊಬಿಟ್ಟಿದ್ದೀನಿ. ಓಹ್, ಪರವಾಗಿಲ್ಲ, ಫ್ರಿಜ್ ಇದೆ, ಸ್ಟೋರ್ ಮಾಡಿಡೋದ ಅದಕ್ಕೋಸ್ಕರ. ಮುಂದೆ ಕೊಬ್ಬರಿ ಎಣ್ಣೆ ಬಾಟಲ್, ಇದು ಶಾಂಪೂ ಬಾಟಲ್, ಎರಡು ಜಾಮೂನ್ ಪ್ಯಾಕೆಟ್. ಏನೋ ಜಾಮೂನ್ ತಿನ್ಬೇಕು ಅನಿಸ್ತಿದೆ, ಜಾಮೂನ್ ಪ್ಯಾಕೆಟ್ ಕೂಡ ತೊಗೊಂಡಿದ್ದೀನಿ. ಆಮೇಲೆ ಫಾಸ್ಟ್ ಖರ್ಚು ಬರ್ತಿದೆ ನೋಡಿ. ಒಂದು ತೊಗೊಂಡ್ರೆ ಇದು ಆಫರ್ ಇದೆ ಅಂತ ತೊಗೊಂಡೆ, ಇಲ್ಲಾಂದರೆ ಕಂಫರ್ಟೇ ಜಾಸ್ತಿ ತೊಗೋತಾ ಇದ್ದಿದ್ದು ನಾನು. ಇದು ನೋಡೋದ ಒಂದ್ಸತಿ ಟ್ರೈ ಮಾಡೋದ ಹೇಗಿದೆ ಅಂತ. ಇದು ಫಸ್ಟ್ ಟೈಮ್ ತೊಗೊಂಡಿದ್ದೀನಿ. ಚಕ್ಕೆ, ಉಪ್ಪಿನ ಪ್ಯಾಕೆಟು, ಇದು ಪುಳಿಯೋಗರೆ ಪ್ಯಾಕೆಟು ಎಮ್ ಟಿ ಆರು. ಇದರಲ್ಲಿ ಐದು ತೊಗೊಂಡ್ರೆ ಒಂದು ಫ್ರೀ ಬರುತ್ತೆ. ಚಿಲ್ಲಿ ಪೌಡರ್, ಏನು ಹೇಳೋದು, ಹೆಸರು ಬೇಳೆ, ಹುಳ್ಳಿ ಹೇಳೋದು, ಚುಡುವೆ, ನೀವೇನು ಹೇಳ್ತೀರಾ? ಇದು ಬಂದು ದೋಸೆಗೆ ಹಾಕ್ತೀವಲ್ಲ ಉದ್ದಿನ ಕಾ ಉದ್ದಿನ ಬೇಳೆ. ಇದು ಬಂದು ಹುರ್ಗಡ್ಲೆ, ಕಡಲೆಕಾಳು, ಮೆಣಸು, ವಾಂಗಿಬಾತ್ ಪೌಡರ್, ಉಪ್ಪು, ಗೋಧಿ ಹಿಟ್ಟು, ಎರಡು ತೇಜು ಕಬಾಬ್ ಪೌಡ್ರು ತೊಗೊಂಡಿದ್ದೀನಿ, ಮತ್ತು ಗೋಧಿ ಹಿಟ್ಟು ಎರಡು ಬೇಕಿದೆ. ಹೆಸರು ಕಾಳು ಎಲ್ಲ ಒಂದೊಂದು ಕೆ ಜಿ ತೊಗೊಂಡ್ಬಿಟ್ಟಿದ್ವಿ, ಜಾಸ್ತಿ ಜಾಸ್ತಿನೇ. ಬಟ್ ಇದು ನಮಗೆ
बोलो.
ಕಾಳೆಲ್ಲ ಒಂದೊಂದು ಕೆ ಜಿ ತೊಗೊಂಡಿದ್ದೀವಿ, ಬಟ್ ನಮಗೆ ಒಂದು ಕೆ ಜಿ ಏನು ಬೇಕಾಗಿಲ್ಲ. ತಿಂಗಳಿಗೆ ತಿಂಗಳಿಗೆ ಅರ್ಧ ಕೆ ಜಿ ಮಾತ್ರ ಸಾಕು ನಮಗೆ.
ಶೇವ್ಗೆ ಪ್ಯಾಕೆಟ್ ತಂದಿದ್ದೀನಿ. ಮತ್ತು ಕಡಲೆ ಬೀಜ, ಜೀರಿಗೆ ಮತ್ತು ಟೈಡ್, ನೆಕ್ಸ್ಟ್ ಸಾಬೂನ್, ಇದು ಸೋಪು. ಇದು ಬಂದು ಮಕ್ಕಳಿಗೆ ಬಿಸ್ಕೆಟ್ ಅಂತ ತೊಗೊಂಡು ಬಂದಿದ್ದೀವಿ. ಇದು ತುಂಬ ಎರಡು ತಿಂಗಳೇ ಆಗೋಗುತ್ತೆ, ಜಾಸ್ತಿ ತಂದಿದ್ದಾರೆ ಬಿಸ್ಕೆಟ್ಸು. ಯಾಕೆಂದರೆ ಆಫರ್ಸ್ ಇತ್ತು, ಅದಕ್ಕೋಸ್ಕರ ತೊಗೊಂಡಿದ್ದೀವಿ. ಎಲ್ಲ ಟೈಮಲ್ಲಿ ಆಫರ್ಸ್ ಬರಲ್ಲ, ಇವಾಗ ಎರಡು ತಿಂಗಳು ನಮಗೆ ಬರುತ್ತೆ. ಎಷ್ಟೆಲ್ಲ ದುಡ್ಡು ಸೇವ್ ಆಗುತ್ತೆ ಗೊತ್ತಾ ಈ ಥರ ಆಫರ್ಸ್ ಇರೋ ಟೈಮಲ್ಲಿ ನಾವು ತೊಗೊಂಡ್ರೆ. ಇದು ನೋಡಿ, ಒಂದಕ್ಕೆ ಒಂದು ಫ್ರೀ ಬಂದಿದೆ, buy one get one free ಬಂದಿದೆ. ಹಾಗಾಗಿ ಎಲ್ಲದರಲ್ಲೂ ಆಫರ್ ಹಾಕಿದ್ರಲ್ಲ ಹಾಕಿದ್ದಾರೆ, ಒಂದರಲ್ಲೂ ಆಫರ್ ಇಲ್ಲ ಅಂತಿಲ್ಲ, ಎಲ್ಲದರಲ್ಲೂ ಆಫರ್ ಹಾಕಿದ್ದಾರೆ. ಇದೆಲ್ಲ ಮಕ್ಕಳಿಗೆ ಬಿಸ್ಕೆಟ್ ತೊಗೊಂಡ್ ಬಂದಿದ್ದೀನಿ. ಮತ್ತೆ ಹಪ್ಪಳ, ಬಿಸ್ಕೆಟ್ ಅಂತ ಬಿಸ್ಕೆಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಬಿಸ್ಕೆಟು ಅಂದರೆ ಅವ್ರ ಪಪ್ಪನಿಗೆ ಅವ್ರ ಮಕ್ಕಳಿಗೆ ಎಲ್ಲಾನು ಕೊಡಿಸ್ಬೇಕು. ಬೇರೆ ಏನು ನಾವು ಎಣ್ಣೆ ಜಿಡ್ಡು ಪದಾರ್ಥ ತಗೊಂಡಿಲ್ಲ, ಬಿಸ್ಕೆಟ್ಗಳು ತೊಗೊಂಡಿದ್ದೀನಿ. ಯಾಕೆಂದರೆ ಸಂಜೆ ಟೈಮ್ ಅವ್ರಿಗೆ ಒಂದಿಷ್ಟು ಕಾಫಿನೋ ಇಲ್ಲ ಹಾಲನ್ನ ಕೊಟ್ಟು ಬಿಸ್ಕೆಟ್ನ ಕೊಡ್ತೀವಿ ಸ್ಕೂಲಿಂದ ಬಂದ ತಕ್ಷಣ. ಇಷ್ಟೆಲ್ಲ ಎರಡು ತಿಂಗಳದ ಗ್ರೋಸರಿ. ಒಂದು ತಿಂಗಳು ಅಂದ್ಕೊಂಡು ಹೋದ್ವು, ಎರಡು ತಿಂಗಳು ತಂದಿದ್ದೀವಿ. ಬಟ್ ಏನು ವೇಸ್ಟ್ ಆಗಲ್ಲ. ಆಫರ್ ಇದ್ರಿಂದ ಆಫರ್ ಇರೋದ್ರಿಂದ ನಮಗೇನೆ ಎರಡು ಸಾವಿರ ನಮಗೆ ಇದಾಗಿದೆ, ಎರಡು ಸಾವಿರ ಸೇವ್ ಆಗಿದೆ. ಯಾಕೆಂದರೆ ನಾವು ತಿಂಗಳಿಗೆ ನಾಲ್ಕು ಸಾವಿರದಿಂದ ಮೂರುವರೆ ಸಾವಿರ ಅವ್ರಿಗೆ ತೊಗೊಂಡು ಬರ್ತಿದ್ವು. ಬಟ್ ಸ್ನ್ಯಾಕ್ಸು ಬಿಸ್ಕೆಟ್ ಎಲ್ಲ ಕೂಡ ತಂದಿದ್ದೀವಿ, ಆದರೂ ಕೂಡ ಆರೇ ಸಾವಿರ ಆಗಿರೋದು ನಮಗೆ. ಇನ್ನು ಎಣ್ಣೆ ಮತ್ತು ಬೇಳೆ ಎಲ್ಲ ನಾನು ನಿನ್ನೆ ಖಾಲಿ ಆಗಿತ್ತು ಅಂತ ತೆಗೆದಿಟ್ಟಿದ್ದೀನಿ. ಎಣ್ಣೆ ಖಾಲಿ, ಮತ್ತು ಎಣ್ಣೆ, ಉಪ್ಪಿನಕಾಯಿ, ಸಕ್ಕರೆ, ಇನ್ನೇನು ಟೀ ಪೌಡರ್, ಕಾಫಿ ಪೌಡರ್ ಅದು ನಿನ್ನೆ ತಗೋಬಿಟ್ಟಿದ್ದೀನಿ ನಾನು. ಯಾಕೆಂದರೆ ಅದು ಪೂರ್ತಿಯಾಗಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ತಗೊಂಡಿದ್ದೀನಿ.
ಇಷ್ಟು ಐಟಮ್ಗೆ ಆರು ಸಾವಿರ ಆಗಿದ್ದು. ಬಿಲ್ ನಮ್ಮ ಮನೆಯವ್ರು ತೊಗೊಂಡು ಹೊರ್ಟೋಗಿದ್ದಾರೆ, ಬಿಲ್ ಬಂದು ತೊಗೊಂಡು ಹೊರ್ಟೋಗಿದ್ದಾರೆ. ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ ಬಿಲ್ ಏನಾಯ್ತು ಅಂತ, ಬಟ್ ಅವ್ರು ತೊಗೊಂಡು ಹೊರ್ಟೋಗಿದ್ದಾರೆ. ಫೋನ್ ಮಾಡಿ ಕೇಳಿದೆ, ತೊಗೊಂಡು ಹೊರ್ಟೋಗಿದ್ದಾರೆ. ಬಟ್ ತುಂಬ ಆಫರಲ್ಲಿ ಸಿಕ್ಕಿರೋದ್ರಿಂದ ನಮಗೆ ಎರಡು ಎರಡು ತಿಂಗಳು ನಮಗೆ ಆರಾಮಾಗಿ ಎರಡು ಎರಡೂವರೆ ತಿಂಗಳಾಗುತ್ತೆ. ಆರಾಮಾಗಿ ನಾನು ಮನೆ ನಡೆಸ್ಕೊಂಡು ಹೋಗ್ಬೋದು.